ನೋಡತಮ್ಮ ಹೆಂಗ ಕೂತಾಳೆ.
ಕುಬಸ ಮಾಡಿಸ್ಕೊ ಅವ್ರ ಗತಿ ಆಗಿತ್ತಮ್ಮ.
ಕುಬಸ ಕುಬಸ ಮಾಡ್ಕೊಳಕ್ ಕೂತ ಹಂಗಾಗೈತೆ ಮಾಸ್ತರ್.
ಹೌದು.
ಅದು ಆದ್ರೆ ಹೇಳ್ತೀನಿ ನಿನಗ.
ಹಾ.
ಯಾಕಂದ್ರೆ ಮಸಬಿನಾಳ ಹುಡುಗಿ ನೀ ಕುಬಸ ಮಾಡ್ಕೋಬೇಕಾದ್ರೂ ಸಹಿತ ಮಗಲಾಗ ನಾ ಬೇಕಲ್ಲಿ.
ಹಾ. ಗಾಂಡ.
ವರುವ ಕೊಡಬೇಕು ಶಂಕರ ನೀನ, ಸಭಾದಾಗ ಮಾಡತೇನೋ ಶರಣ. ಸರ್ವ ಜೀವಿಗಳನ್ನ ಸಾಕಿ ಸಲುವಿದಂತ ಸಂಜೀವನಿಸಿದವನ. ಸರ್ವ ಜೀವಿಗಳನ್ನ ಸಾಕಿ ಸಲುವಿದಂತ ಸಂಜೀವನಿಸಿದವನ. ಉಚ್ಚಾರದಲ್ಲಿ ನಾಮ ಕೀರ್ತನ, ಭಕ್ತರನ್ನ ಉದ್ಧಾರ ಮಾಡಿದೆ ನೀನ. ಏನಿಷ್ಟೇ ಮಲ್ಲಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಬಾಲಕೃಷ್ಣ ನಾಟ ತಿಳಿದಿಲ್ಲೇನ, ಗೋಪ್ಯರೆಲ್ಲ ಮಾಡತಿದ್ರು ಸ್ನಾನ. ಕೊಳಲ ಉದಾನ ಶಿರಿ ಗಿಡ ಏರ ಕುಂತಾವ ಮುಂದ ಕೆಳರಿದನ. ಸಲಿವ್ಯಾಳಂತೆ ಸಿಂಧು ಬಳ್ಳಾಳನ ನಾಗ್ಯಾರೋದ ಶಿರಿ ಕೊಡಬಾರ್ದೇನ. ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯಾವ ಭಗವಾನ. ಏ ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯಾವ ಭಗವಾನ. ತೇರ್ದಾಳ ಕವಿಯ ಕಲ್ಪನ, ಕಿರಾಣ ಅಂಗಡಿ ಕೆಮ್ಮ ತಾಗುವುದೇನ. ಏ ಮಗ್ಯಾನವಸ್ಥಾದ ವಜ್ರದ ನುಡಿಕೆ ನಾಗಿ ಹೋಗ್ಯಾಳ ಸುಮನ. ಮಗ್ಯಾನವಸ್ಥಾದ ವಜ್ರದ ನುಡಿಕೆ ನಾಗೆ ಹೋಗ್ಯಾಳ ಸುಮನ.
ನಿಮ್ಮ ಪರಮಾತ್ಮ ಯಾರಿಗೆ ಸಹಾಯ ಮಾಡ್ಯಾನು, ಯಾರಿಗೇನ ತಿನಿಶಾನು, ಯಾರಿಗೂ ನಿಶಾನ ಅಂತ ಕೇಳ್ತಾಳ ಮಾಸ್ತರ.
ಹಾ, ಇಲ್ಲೇ ಬಂದೈತಿ ನೋಡು ನಿಷ್ಠೆ ಮಲ್ಲಮ್ಮನ
ಆದ್ರ ನೋಡ, ನಿಷ್ಠ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ನನ್ನ ಮಲ್ಲಿಕಾರ್ಜುನದನ ತಿಳಿದಿಲ್ಲ ನಿನಗ?
ಮಲ್ಲಿಕಾರ್ಜುನ. ಹೌದು,
ನೋಡತಮ್ಮ ಹೆಂಗ ಕೂತಾಳೆ,
ಕುಬಸ ಮಾಡಿಸ್ಕೊ ಅವ್ರ ಗತಿ ಆಗೈತಮ್ಮ.
ಕುಬಸ ಕುಬಸ ಮಾಡ್ಕೊಳಕ್ ಕೂತ ಹಂಗಾಗೈತೆ ಮಾಸ್ತರ್.
ಹೌದು.
ಅದು ಆದ್ರೆ ಹೇಳ್ತೀನಿ ನಿನಗ, ಯಾಕಂದ್ರ ಮಸಬಿನಾಳ ಹುಡುಗಿ ನೀ ಕುಬಸ ಮಾಡ್ಕೋಬೇಕಾದ್ರೂ ಸಹಿತ ಮಗಲಾಗ ನಾ ಬೇಕಲ್ಲಿ,
ಹಾ ಹಾ, ಗಂಡ ಬೇಕ,
ಮಗಲಾಗ ನಾ ಇದ್ದಾಗ ಈಕಿಗೆ ಕುಬಸ ಆಕತಿ ಅನ್ಕೋತನ ಆಗಂಗಿಲ್ಲ ಮಾಸ್ತರ.
ಅಣಕಾಗಂಗಿಲ್ಲ. ಹಾ
ಅದರ ಸಂಬಂಧ ಯಾರಿಗೇನ ಕೊಟ್ಟಾನಂತ ಕೇಳ್ತಾಳ ಮಸಬಿನಾಳ ಹುಡುಗಿ.
ಹಾ,
ನಿಷ್ಠ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ ಬಾ.
ಮಲ್ಲಿಕಾರ್ಜುನ ಮಾಡ್ಯಾನ.
ಈಗ ಗೊತ್ತು ನೋಡು ಮಾಸ್ತರ್, ಮಸಬಿನಾಳ ಕಡೆ ಯಾವಾರ
ಹಾ, ಏನಾಗೈತಮ್ಮ?
ಏನೇನ ಹೇಳ್ಯಾಳ, ಏನೇನ ಕೇಳ್ಯಾಳ ಮಾಸ್ತರ.
ಹಾ
ಯಾಕಂದ್ರ ಈಗ ಸದ್ದು ಹೊಳ್ಳಿ ಆಕಿಗೆ ಹೊಳ್ಳಿ ಕೇಳ್ರ, ಏನೇನ ಕೇಳಿದ ನೀ ಹೇಳ ಮಸಬಿನಾಳ ಹುಡುಗಿ ಅಂದ್ರೆ ಆಕಿಗೆ ತರ್ಕದಾಗ ಉಳದಿಲ್ಲ, ಈಗ ಆಟ ಕೇಳಿ ಹೋಗ್ಯಾಳ.
ಹಾ, ಹೌದು,
ಯಾಕಂದ್ರ ಮಸಬಿನಾಳ ವಿದ್ಯಾ ನಿನಗೊಂದು ಮಾತು ಹೇಳ್ತನು.
ಬರುವಾಗ ಹೊರಿ ಕಟ್ಕೊಂಡ್ ಬಂದಾಳತ್ತಮ್ಮ.
ಏ ಮಾಸ್ತರ್ ಕಟ್ಕೊಂಡು ಬರ್ಲಿಕ್ಕೆ ಅದಕ್ಕೆ ಅಂಜು ಮಕ್ಕಳು ನಾವಲ್ಲ. ಮತ್ತ ಇವತ್ತಿಕಿನ ಮಶೀಬ್ನಾಳದಕ್ಕಿನ ಮಣ್ಣು ಕೊಟ್ಟು ಹೋಗ್ಲಿಕ್ಕೆ ಕಣದ ಲಕ್ಷ್ಮಣ ಅಂತ ತಿಳಿಬೇಡ್ರಿ, ಸಬದವ್ರಿಗೆಲ್ಲ ಹೇಳ್ಬೇಕಾಗೈತಿ.
ಹೌದು ಹೌದು.
ಹೌದಲ್ಲ?
ಹಾ,
ಯಾಕಂದ್ರ ಕೇಳ್ಯಾಳ ಅಂದ ಬಳಕ ಒಂದು ಮಾತು ಏನಂತ ಕೇಳ್ತಾಳು ಮಸಬಿನಾಳ ಹುಡುಗಿ?
ಏನ್ ಕೇಳ್ತಾರಪ್ಪ?
ಕೇಳುದು ಕೇಳ್ತಾಳ ಕರೆ, ತಲಿ ಕೆಟ್ಟ ಕೇಳಾಕೈತಾಳ ಮಾಸ್ತರ್.
ಹಾ ಹಾ,
ಯಾಕಂದ್ರ ನೋಡು, ಒಂದಿಟ್ಟು ಲಿಮಿಟ್ ಇಟ್ಕೋ, ಅದಕ್ಕೆ ಲಿಮಿಟ್ ಇಟ್ಕೊಂಡ್ರೆ ನೀ ಮುಂದೆ ಹೋಗಿ ಹಿಂಗ ಮನುಷ್ಯಗೆ ಬಂದಂಗ ಕೇಳ್ರೆ ದಗದಾಗಂಗಿಲ್ಲ ಹುಡುಗಿ.
ಹೌದು, ಒತ್ತಾಟಿಗೆ ಚಾಲು ಮಾಡ್ಯಾಳ.
ಏ ಒಟಾಟಿಗೆ ಅಂದ್ರೆ ನೆತ್ತು ಏನ ಪುರಾಣ ಹೇಳಿದಂಗ ಮಾಡಾಕೈತಾಳ ಮಾಸ್ತರ್.
ಹೌದು
ನೋಡು, ಒಮ್ಮೆ ಕೇಳ ಹೋದೆ ಅಂದ್ರೆ ದಗದಾಗಂಗಿಲ್ಲ, ಮತ್ತೊಂದಿಟ್ಟು ಇಟ್ಕೋ ಅಂದ್ರೆ ನೀವು ಮುಂದೆ ಹೋಗಿ ಮನುಷ್ಯಾಗ ಏನು ಬರಬಾರ್ದ್ರಿ ಮಾಸ್ತರ?
ಹೌದ. ಏನಪ್ಪ?
ನಾ ಅಂಬು ಅಂತದ ಬರಬಾರ್ದು. ನಾ ಅಂಬು ಅಂತದ ಬತ್ತಂದ್ರ ನಾಸಾಗು ಕಾಲ ಬಂದಿರ್ತೈತಿ.
ಹೌದು
ನೀ ಅಂದೆ ನೋಡು 4 ದಿನ ಮುಂದೆ ಹೋಕ್ಕತಿ, ನಾ ಅಂದೆ ಅಂದ್ರೆ ನಾಸಾಗಿ ಹೋಕ್ಕತಿ.
ಹೌದು.
ಹೌದಲ್ಲ?
ಹಾ,
ಯಾಕಂದ್ರೆ ಮಸಬಿನಾಳ ಹುಡುಗಿ ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ನಿಮ್ಮ ಪರಮಾತ್ಮ ಎಂಥವದಾನ, ಯಾರಿಗೆ ಕಾಣಿಶಾನ, ಏನ ಸವಿ ಸುಖ ಉಣಿಶಾನು, ನಿರಾಕಾರ ಆಚ ಕಡೆ ನಿಮ್ಮ ಪರಮಾತ್ಮ ಹೆಂಗದಾನು, ಅವರ ತಾಯಿ ತಂದೆ ಯಾರದಾರು ಅಂತ ಕೇಳಿ ಹೋಗ್ಯಾಳ ಹುಡುಗಿ.
ಹಾ, ಹೌದು, ಹೆಂಗದಾನ? ಹೌದು.
ಹೌದಲ್ಲ?
ಹಾ,
ಮತ್ತಿದು ಅಲ್ಲದ ಏನಂತ ಕೇಳ್ತಾಳು?
ಮತ್ತೇನು ಕೇಳ್ತಾಳ?
ಕತ್ತಲ ಕಾಲಂಬರಿ ಆಚ ಕಡೆ ಇವರ ತಾಯಿ ಅದಾಳತ್ತ, ಒಂದು ಕಾರ ದುಂದು ಕಾರ ಆಚಕ ನಮ್ಮ ತಾಯಿ ಅದಾಳತ್ತ ಹೇಳ್ತಾಳು.
ಹಾ ಹಾ,
ನೋಡು, ನನ್ನ ತಾಯಿ ತಂದೆ ನೀ ಕೇಳತ್ತದಿ ಅಂದ ಬಳಕ ಕತ್ತಲ ಕಾಲಂಬರಿ ಅಂಧಕಾರ ದುಂಧಕಾರ ಆಚ ಕಡೆ ನಿನ್ನ ತಾಯಿ ಅದಾಳ ಅಂದ ಬಳಕ ಏ ಅಕ್ಕಿ ತಾಯಿ ತಂದೆ ಹೆಸರು ನೀ ಹೇಳಿ ಹೋಗ್ಬೇಕಾಗಿತ್ತಲ್ಲ.
ಹೇಳ್ತಿ. ಹೌದು.
ಕತ್ತಲ ಕಾಳಂಬರಿ ಅಂಧಕಾರ ದುಂಧಕಾರ ಆಚ ಕಡೆ ನಮ್ಮ ತಾಯಿ ಅದಾಳತ್ತ ಬಾಯಿಲಿ ಹೇಳ್ತಿ. ಅಕ್ಕಿ ತಾಯಿ ತಂದೆ ಹೆಸರು ಏನತ್ತ ನೀ ಹೇಳಿ ಹೋಗ್ಬೇಕಾಗಿತ್ತಲ್ಲ.
ಹೇಳ್ಬೇಕಾಗಿತ್ತ.
ಯಾಕೋ ಮರ್ತಾಳ ಹುಡುಗಿ, ಇನ್ನೊಂದು ಪಾಳ್ಯಕ್ಕೆ ಬಂದು ಹೇಳು ನನಗೆ.
ಹೌದು.
ಯಾಕಂದ್ರ ಅಂಧಕಾರ ದುಂಧಕಾರ ನಿನ್ನ ಕತ್ತಲ ಕಾಳಂಬರಿ ಆಚ ಕಡೆ ನಿಮ್ಮ ತಾಯಿ ಅದಾಳ ಅಂದ್ರ ಆಕೆ ತಾಯಿ ತಂದೆ ಹೆಸರು ಏನತ್ತಿ, ಆಕೆ ಯಾರದಿಂದ ಹುಟ್ಟಿ ಬಂದಾಳು?
ಅಲ್ಲಿ ಯಾವ ಇರ್ಬೇಕಲ್ಲ.